ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದಲ್ಲಿ ಕೆಲ ಆಹಾರ ತಯಾರಿಕಾ ಕೇಂದ್ರಗಳಿಗೆ ಆಹಾರ ಸುರಕ್ಷತಾ ಅಧಿಕಾರಿ ಉದಯ್ ಕುಮಾರ್ ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲಿಸಿದ ನಂತರ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಬಣ್ಣಗಳ ಮಿಶ್ರಿತ ಆಹಾರ ಪದಾರ್ಥಗಳ ಸೇವನೆಯಿಂದ ಜನರ ಅಂಗಾಂಗಗಳು ನಾಶವಾಗಲಿವೆ ಅಂತ ತಿಳಿಸಿದರು. ಕಳಪೆ ಗುಣಮಟ್ಟದ ಆಹಾರ ಸೇವನೆಯಿಂದಾಗಿ ಆರೋಗ್ಯದ ಮೇಲೆ ಗಂಭೀರವಾಗಿ ದುಷ್ಪರಿಣಾಮ ಬೀರ್ತಾ ಇದ್ದು, ಸಾರ್ವಜನಿಕರು ಆರೋಗ್ಯ ಹಿತದೃಷ್ಟಿಯಿಂದ ಹಾನಿಕಾರಕ ಆಹಾರ ಸೇವನೆ ನಿಷೇಧಿಸುವುದು ಕ್ಷೇಮ ಅಂತ ಹೇಳಿದರು. ಪಟ್ಟಣದಲ್ಲಿ ಹಲವೆಡೆಗಳಲ್ಲಿ ಆಹಾರ ತಯಾರಿಸುವ ಅಂಗಡಿಗಳನ್ನು ಖುದ್ದು ಪರಿಶೀಲನೆ ಮಾಡಿದ ಅವರು, ತಿಂಡಿ ತಿನಿಸುಗಳಲ್ಲಿ ಟೇಸ್ಟಿಂಗ್ ಪೌಡರ್ ಹಾಗೂ ಕೃತಕ ಬಣ್ಣಗಳನ್ನು ಹಾಕಿ ಆಹಾರವನ್ನು ತಯಾರಿಸ್ತಾ ಇರುವುದು ಕಂಡುಬಂದು ದಂಗಾದರು. ಅಂಗಡಿಯವರಿಗೆ ಅಂತಿಮ ಎಚ್ಚರಿಕೆಯನ್ನು ನೀಡಿದ್ದಾರೆ ಅವರು. ಆಹಾರ ತಯಾರಿಕೆಯಲ್ಲಿ ರಾಸಾಯನಿಕ ಬಳಸುವುದು ಅಕ್ಷಮ್ಯ ಅಪರಾಧವಾಗಿದ್ದು, ಇದು ಅಂತಿಮ ಎಚ್ಚರಿಕೆಯಾಗಿದೆ. ಇನ್ನು ಪುನರಾವರ್ತಿಯಾದರೆ ಶಿಕ್ಷೆ ಗ್ಯಾರಂಟಿ ಅಂತ ಅಂಗಡಿಯವರಿಗೆ ಖಡಕ್ಕಾಗಿ ಎಚ್ಚರಿಕೆಯನ್ನು ನೀಡಿದರು. ಗಂಭೀರವಾದ ಹಾನಿಕಾರಕ ರಾಸಾಯನಿಕ ಅಂಶ ಆಹಾರದಲ್ಲಿ ಕಂಡುಬಂದರೆ ಅಂಗಡಿ ಮಾಲೀಕರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಅಂತ ತಿಳಿಸಿದರು. ಅವರು ಪಟ್ಟಣದ ಕೆಲವೆಡೆಗಳಲ್ಲಿನ ಚಿಕನ್, ಎಗ್ ರೈಸ್ ಹಾಗೂ ಗೋಬಿ ಮಂಚೂರಿ ಅಂಗಡಿಗಳಿಗೆ ತೆರಳಿ ಪರಿಶೀಲನೆ ನಡೆಸಿದರು. ಆಹಾರದ ಸುರಕ್ಷತೆ ಕುರಿತು ಸಾರ್ವಜನಿಕರಲ್ಲಿ ಮಾಧ್ಯಮದ ಮೂಲಕ ಜಾಗೃತಿಯನ್ನು ಮೂಡಿಸುವಂತೆ ವರದಿಗಾರರಲ್ಲಿ ಉದಯ್ ಕುಮಾರ್ ಅವರು ಮನವಿ ಮಾಡಿದರು. ಹಾಗೂ ಆರೋಗ್ಯಕ್ಕೆ ಸುರಕ್ಷಿತವಾದ ಆಹಾರ ಬಳಕೆ ಮಾಡಬಹುದಾದ ಆಹಾರ ಪದಾರ್ಥಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಸಾರ್ವಜನಿಕರು ಆರೋಗ್ಯ ಸುರಕ್ಷತೆಗಾಗಿ ಆಹಾರ ಸೇವನೆ ಸಂದರ್ಭದಲ್ಲಿ ತುಂಬ ಎಚ್ಚೆತ್ತುಕೊಂಡು ಸೇವಿಸಬೇಕಾಗಿದೆ ಅಂತ ಅವರು ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದರು. ವರದಿ ವಿಜಿ ಋಷಭೇಂದ್ರ, MAHAYUDDHA NEWS, Kudligi.
Sir, ಇವು ಫೋಕಸ್ ನೋಡ್ರಿ, ಇದರಲ್ಲಿ ಭಯಂಕರ ಕಲರ್ ಐತೆ. ಆಮೇಲೆ ಇದೇನು ಮಾಡಿದ್ರಲ್ಲ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಐತೆ.
ಹಾಂ,
ಲ್ಯಾಬ್ರೋಟ್ರಿ ಕಳಿಸ್ತೀವಿ. ಹಾಂ, ಇಲ್ಲ ಇಲ್ಲ ಸರ್, ತಂದು ಇಟ್ಟಿದ್ದಾರೆ. ಮೇ ಬಿ ನನಗನ್ಸೋ ಮಟ್ಟಿಗೆ ಮೀಟ್ ಇದು ಟೆಸ್ಟಿಂಗ್ ಕಳಿಸ್ತೇನೆ. ಒಂದು ಎರಡು ಎರಡು ದಿನ ಆಗಿರ್ಬೇಕು.
ಇದರಲ್ಲಿ ಆಗಿದೆ ಸರ್ ಇದು.
ಕಲರ್ ಆಗಿ ಈಗ ಇಲ್ಲಿ ನೋಡ, ಅವ್ನ ಓನರ್ ಹೆಸರು ಹೇಳು.
ನೋಡ್ತಿದ್ದಂಗೆ ಹೇಳ್ಯಾರ ನೋಡಿ, ಕೆಮಿಕಲ್
ಇಲ್ಲಿ ನೋಡಿಲ್ಲ, ಇದನ್ನ ಸುತ್ತಲೂ ಇದನ್ನ ಹಾಕ್ಬೇಕಂತ ಹೇಳೋದಿಲ್ಲ, ಯಾರ ಕಡೆ ಓದ್ಲಾರ್ದಂಗ, ಏನೇನು ಇದಾಗ್ಲಾರ್ದಂಗ ಹೇಳ್ಬೇಕು.
ನಾನು ಅದನ್ನ ಸರ ಮುಚ್ಚ ಖಾಲಿ ಮಾಡ್ರಿ ಅಂತ ಹೇಳಿದ್ ನಾನು.
ಹೇಳಿದ್ರಲ್ಲ ನೋಡ್ರಿ ಅದ.
ಯಾಕಂದ್ರೆ ಯಾಕಂದ್ರೆ ನೊಣ ನೋಡ್ದು ಕೂಡ್ತಾವೆ. ಅಲ್ಲ, ಆಗಿ ಮುಚ್ಬೇಕ್ರಿ ಅದನ್ನ.
ಏ ಅಪ್ಪ, ಅವ್ರು ಹೇಳಿದ್ ಹ್ಞೂ ಅಂದ ನೀನು ಎದಕ್ಕೆ
ಯಾಕಂದ್ರೆ ಒಳ್ಳೇದು ಕೇಳೋದು ನಾವು. ಈಗ ನೊಣ ಪಣ ಕುಂತು ಅಂತಂದ್ರೆ ಅವು ಏನು ಮಾಡ್ತೀವಿ? ಎಲ್ಲದಕ್ಕೂ ಮುಚ್ಬೇಕು ನೀನು.
ಹೆಸರೇನಜ?
ನಮ್ಮದು ರಣದಪ್ಪ ರಾಣಿದ್ದೀರ.
ಕರೆಕ್ಟ್ ಹೇಳೋದು. ಹಾಂ,
ಯಾಕಂದ್ರೆ ಇದು ಆಕತಿ ಅದು.
ರಣಧೀರ ಅದು ಕರೆಕ್ಟಾಗಿ ಹೇಳೇನು.
ಈಗ ಹೆಂಗಂದ್ರೆ ನೊಣ ನೋಡ್ತು ಕೂತ್ಕೊಂಡ್ರೆ ಅದು ನಮಗೆ ಊಟ ಮಾತ್ರ ಖಾಲಿ ಆಕೈತೆ ಅದು.
ಒಪ್ಕೊಂಡ ನೋಡಿ ಸರ್.
ಏನ್ ಸರ್?
ಕಲರ್ ಡಬ್ಬೆ ಮನ್ಯಾಗ ಕಲರ್ ಡಬ್ಬಿ ಮನ್ಯಾಗ ಐತಂತ.
ಇದು ಅಲ್ಲೇ ಸ್ವಲ್ಪ ಇದು ಹಿಡ್ಕೊಳ ಕೈಯಾಗ.
ಟೇಸ್ಟಿಂಗ್ ಪೌಡ್ರ್ ಬೇಡ, ಐಟಮ್.
ಎಲ್ಲ ಬೇಡ ಬೇಡ, ಇದು ಹಿಡ್ಕ, ಐಟಮ್ ಹಿಡ್ಕ.
Chicken
ತೋರಿಸ್ದಂಗೆ ಸಾರಿ ತೋರಿಸ್ದಂಗೆ ಹಿಡ್ಕೊ ಒಂದಿಷ್ಟು ಇಸ್ಕೊ ಬಾಳ ಹಿಡ್ಕ ಕೈಯಾಗ. ಹಾಂ, ಹಂಗೆ ಹಿಡ್ಕ, ಸಾರಿ ತೋರಿಸ್ದಂಗೆ ಅಷ್ಟೇ. ಹಾಂ, ಆ ಟೈಪ್ ಹಿಡ್ಕ.
Mobile number eight nine five two four two seven two seven two seven ಮತ್ತೆ ಅದನ್ನ ಫಸ್ಟ್ ಮಾಡ್ಕೋಬೇಕು ನೋಡಿ. ಮಾಡ್ಕೊಂಡು ಫಸ್ಟ್ ಲೈಸೆನ್ಸ್ ಮಾಡಿಸ್ಬೇಕು ಎಫ್ ಎಸ್ ಎಸ್ ಕಡೆಯಿಂದ.
ಸರಿ
ಏನು ಮಾಡಕತ್ತಾರಪ್ಪ?
Sir, biryani egg rice sir.
ನೀನು ಮಾಡಿದೆ ಅರ್ಶಿನ ಹಾಕ್ತಿ, ಅರ್ಶಿನ ಹಾಕ್ತೆ, ಪೌಡ್ರ್.
ಅರಶಿನ ಹಾಕಲ್ಲ ಸರ್, ಪೌಡ್ರನ್ನ ಹಾಕಲ್ಲ, ಮಸಾಲೆ ಧನಿಯಾ ಅದ ಈಶಾನ್ ಕಂಪ್ನಿ ಬರ್ತದೆ ಸರ್.
ಹಾಂ,
ಕಸ್ತೂರಿ ಮೆಂತ್ಯ, ಪುದೀನ, ಕರಿಬೇವು.
ಎಣ್ಣೆ ಯಾವಾಗ ಯಾವಾಗ ಹಾಕ್ತಿ? ನಿನ್ನೆ ನಿನ್ನೆ ಉಳಿತಲ್ಲ, ನಿನ್ನೆ ಉಳಿದ ಎಣ್ಣೆ ಏನು ಮಾಡ್ತೀವಿ?
ಇಲ್ಲ ಸರ್, ಈಗ ಜಸ್ಟ್ ಇಲ್ಲ, ಬೆಳಿಗ್ಗೆ ಒಲೆ ಕಟ್ಟಿಗೆ ತೆಗೆದಿರ್ತಾವಲ್ಲ ಸರ್.
ಅದಕ್ಕೆ ನಮ್ಮ ಮನೆಗೆ ಕಳಿಸ್ಕೊಡ್ತೀಯಾ?
ಹ್ಞೂ
ಯೂಸ್ ಆಗ್ತೈತೆ.
ಇಲ್ಲ ಸರ್, ಭಾಳ ಉಳಿಯಲ್ಲ. ಈಗ ಎಷ್ಟೇ ಒಂದು ಕೆ ಜಿ ಎಣ್ಣೆ ಹಾಕಿದ್ದೀನಿ.
ಹಾಂ,
ಈಗ ಕಬಾಬು ಒಂದು ಐದು ಕೆ ಜಿ ಕಬಾಬ್ ಇದೆ, ಡ್ರೈ ಆಗಿಬಿಡುದು.
ಹ್ಞೂ
ಎಷ್ಟು ಹಾಕ್ಬೇಕು? ಕಾಲು ಕೆ ಜಿ ಅಷ್ಟೇ ಉಳಿದೈತೆ ಬ್ಲ್ಯಾಕ್. ಆ ಬ್ಲ್ಯಾಕ್ ಆಗಿಬಿಡುತ್ತೆ ಅದು ಎಣ್ಣೆ.
ಹಾಂ ಹಾಂ ಹೌದಾ? ಅದರಿಂದ ಏನು ತೊಂದರೆ ಆಗ್ತೈತೆ ಹೇಳು? ಕ್ಯಾನ್ಸರ್ ಐತೆ ಅದು.
ಇಲ್ಲ, ಅದು ಉಪಯೋಗಿಸಲ್ಲ ಸರ್.
ಯಾವಾಗಲೂ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇದ್ರೆ
ಇದಕ್ಕೆ ಎಗ್ ರೈಸ್ಗೆ ಬೇರೆ ಎಣ್ಣೆ ಉಪಯೋಗಿಸ್ತೀನಿ ನೋಡಿ, ಎಗ್ ರೈಸ್ ಎಣ್ಣೆಗೆ ಬೇರೆ ಉಪಯೋಗಿಸ್ತೀನಿ, ಅದಕ್ಕೆ ಬೇರೆ ಉಪಯೋಗಿಸ್ತೀನಿ.
ಅದು ಪುನಃ ಪುನಃ ಉಪಯೋಗಿಸಿದ್ರೆ, ಕರೆದ ಎಣ್ಣೆನೇ ಕರೆದೇ ಉಪಯೋಗಿಸಿದ್ರೆ ಅದು ಜನರಿಗೆ ಕ್ಯಾನ್ಸರ್ ಆಗ್ತದೆ.
ಹಾಂ, ಅಲ್ಲ, ಅದಕ್ಕೋಸ್ಕರ ಬೇರೆ ಎರಡು ಇಟ್ಬಿಟ್ಟಿದ್ದೀನಿ ಎಣ್ಣೆ.
ಕೆಮಿಕಲ್ ಯಾವಾಗಲೂ ಕೆಮಿಕಲ್ಸ್ ಇದು ಮಾಡ್ಬಿಡ್ತೈತೆ.
ಅದಕ್ಕೋಸ್ಕರ ಒಟ್ಟ ಯೂಸ್ ಮಾಡಬಾರ್ದು, ಟೇಸ್ಟಿಂಗ್ ಸಾಲ್ಟ್ ಯೂಸ್ ಮಾಡಬಾರ್ದು.
ಇಲ್ಲ ಸರ್, ಅದು ಇಲ್ಲ ಸರ್.
ಕಬಾಬ್ ನಾನು ಇಲ್ಲೇ ಅಡ್ಡಾಡ್ತಿರ್ತೀನಿ, ನಂದೇನು ಬೇರೆ ಊರಲ್ಲ, ಇಲ್ಲೇ ಅಡ್ಡಾಡ್ತಿರ್ತೀನಿ.
ಕಲರ್
ಇನ್ ಮೇಲಿಂದ ಬಂದಾಗೆಲ್ಲ ಶ್ರಾವಣ ಮುಗಿದು ಕಬಾಬ್ ತಿಂದೇ ಹೋಗೋಣ ನಾನು.
ಆಯ್ತು, ಬರ್ರಿ ಸರ್.
ಹಾಂ,
ಈಗ ಚೆಕ್ ಸರ್, ಕಲರ್ಲೆಸ್ ಮಾಡಿ ಟೆಸ್ಟಿಂಗ್ ಕೇಳಿಲ್ಲ ಸರ್, ಏನಿಲ್ಲ.
ಯಾವ ಎಣ್ಣೆ ಯೂಸ್ ಮಾಡ್ತೀನಿ? ಯಾವ ಎಣ್ಣೆ ಯೂಸ್ ಮಾಡ್ತೀನಿ? ಅದೇ ಯಾವ್ದದು? ಪಾಮ, ಸನ್ಫ್ಲವರ? ಹಾಂ,
ಲೂಸ್ ಸರ್ದು ಸರ್, ಅವು
ಯಾವುದು?
ಪ್ಯಾಕೆಟ್ ಥರಲ್ಲ ಲೂಸ್.
ಹೇಳೋಣ. ಇದೊಂದು ಇದು ಮಾಡು ಸ್ಯಾಂಪಲ್, ಇದೊಂದು ಲಾಸ್ಟ್ ಒಂದು ಟೆಸ್ಟಿಂಗ್ ಸಾಲ್ಟ್ ಐತೆ ನೋಡಿ.
ಸಾಲ್ಟ್ ಅದು ನೋಡ್ರಿ ಅದು ಹಾಕಲ್ಲ ಸರ್, ಸಾಲ್ಟ್ ಅದು.
ಹಾಕ್ಬೇಡ ಅವನಿಗೆ. ಹಾಂ, ಮಾತ್ರ ಹೇಳೋದು ಇವನೊಂದು ನಂಬರ್ ತಗೋ, ನಿನ್ಗೊಂದು ನೋಟಿಸ್ ಇಡ್ತೀನಿ.
ಏನಾಯ್ತು?
ಏ ಇಲ್ಲಿ ನೋಡಿಲ್ಲ, ಲಾಸ್ಟಿಗೆ ಕವರ್ ಮಾಡ್ಕೋಬೇಕು ಇದನ್ನ ಪೂರ್ತಿ. ಹಾಂ, ಯಾಕಂದ್ರೆ ಖಾರದ ಪುಡಿ ಇದು ಹೋಗ್ತಿರ್ತೈತೆ ಇಲ್ಲಿ. ಏನ
ನಿಮ್ಮ ಹೆಸರೇನು? ಅಜಯ್.
ಅಜ್ಜಿ
ಅದಂತೂ ಭಾರಿ ಹಿಂಸೆ ಸರ್. ಎಷ್ಟೋ ಸಲ ನಾನು ವ್ಯವಹಾರ ಅದೇ ಕಂಪ್ಲೇಂಟ್ಗೆ ಬಂದೆ.
ಅನ್ನಂಗೆಲ್ಲ ಅನ್ನಂಗೆಲ್ಲ ಬಿಡಂಗಿಲ್ಲ ಪರಿಸ್ಥಿತಿ.
ಗಾಳಿಗೆ ಇಲ್ಲಿಂದ ಅದು ಎದ್ದಿತ್ತಂದ್ರೆ ಸುಮಾರು ದೂರ ಹೋಗುತ್ತೆ ಅದರಿಂದ.
ಇಲ್ಲ, ನಾನೇ ಅಡ್ಡಾಡ್ತಾ ಇದ್ದೀನಿ.
ಹಾಂ,
ಇದೇ ಊರ ಒಂದ್ಸಲ ಬಿದ್ದು ಬಿಡ್ತಿ ಪೈಸೆ.
ಮನ್ಯಾಗ ಐತಂತ ಹೇಳ್ತಾನೆ. ಇದಕ್ಕೆ ಇದಕ್ಕೆ ಹಾಕಕ್ಕೆ.
ಇಲ್ಲಿ ಗೊತ್ತಾಗುತ್ತೆ.
ಹಾಂ, ಅದು ಕೆಮಿಕಲ್ಸ್.
ಈ ಕಲರ್ ಡಬ್ಬಿ ಮನೆಗೆ ಇಟ್ಟಿದ್ದಾರೆ ಅಂತ ನಿಮಗೆ ಹೇಳಿದ್ರು.
ಹೌದು,
ಹೌದು. ಸೊ ಅದ್ರ ಬಗ್ಗೆ ನೀವು ಆ್ಯಕ್ಷನ್ ತಗೊಂತೀರಲ್ಲ ಸರ್?
ಆಗ್ತಾನೆ ಅವ್ನಿಗೆ ಇದು ಮಾಡಿ ಹೌದು.
Ninety nine percent sir.
ಎಲ್ಲರಿಗೆ ಈಗ ಎಲ್ಲರಿಗೆ ನೋಟಿಸ್ ಇಶ್ಯೂ ಮಾಡ್ತೀನಿ ಸರ್.
ಹಾಂ ಹಾಂ
ನೋಟಿಸ್ ಈ ಕಮಿಷನರ್ ಒಂದು ಸ್ಟ್ರೀಟ್ ಫುಡ್ಡಿಂದ ಒಂದು, ಆಮೇಲೆ ಕಂಪ್ಲೇಂಟ್ಸ್ ಪದೇ ಪದೇ ಇಲ್ಲಿ ಕಂಪ್ಲೇಂಟ್ಸ್ ರೈಸ್ ಆಗ್ತಿದ್ವು ಸರ್.
ಅಲ್ಲ, ರೈಡ್ ಮಾಡಿರೋ ಉದ್ದೇಶ ಸರ್?
ಹ್ಞೂ
ಈಗೇನು ಬರ್ತಾ ಇರ್ತದಲ್ಲ ಹಿಂಗೆ ಆದಿಯೂಪರು, ಅವ್ರೇನೋ ಕಾಣ್ ಕಾಣಿ ಖಾರ ಪುಡಿ ಬರುತ್ತೆ ಸರ್, ಅದು ಬರುತ್ತೆ ಡಸ್ಟ್, ಆಮೇಲೆ ಡಸ್ಟ್ ಎಣ್ಣೆ ತರಲಿತ್ತು. ನಾನು ಅಡ್ಡಾಡ್ತಿರ್ತೀನಿ, ಅಡ್ಡಾಡ್ತಿದ್ದಾಗ ನೋಡಿದಾಗ ನನಗೂ ಅನಿಸ್ತು.
ಹ್ಞೂ
ಆಮೇಲೆ ಕಮಿಷನರ್ ಆರ್ಡರ್ ಒಂದಾಗಿದೆ,
ಹ್ಞೂ
ಹಾಂ ಹಾಂ
ಹಂಗಾಗ್ಬಿಟ್ಟು ಇಲ್ಲಿ ದಾಳಿ.
ಈಗ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ ಸರ್ ಇದು?
ಇದರಿಂದ ಕ್ಯಾನ್ಸರ್ ಆಗುತ್ತೆ ಸರ್ ಒಂದೇದು. ಆಮೇಲೆ ಈ ಕರದ ಎಣ್ಣೆನ ಹಗ್ಲಲ್ಲ ಹಗ್ಲಲ್ಲ ಕರೋದ್ರಿಂದ ನಮ್ಮಲ್ಲಿ ನರ್ವ್ಸ್ ಡ್ಯಾಮೇಜ್ ಆಗ್ತವೆ. ಆಮೇಲೆ ಕೆಲವೊಂದು ಕಿಡ್ನಿ ಸ್ಟೋನ್ಸ್ ಇವೆಲ್ಲ ಆಗ್ತವೆ.
ಸರ್, ಇವು ಆದಷ್ಟು ನೀವು ಕೊರದೆಣ್ಣೆಯನ್ನು ಅತಿಯಾಗಿ ಅದನ್ನು ಎರಡೆರಡು ಮೂರು ಮೂರು ಬಳೆ ಬಳಕೆ ಮಾಡ್ತಕ್ಕಂಥ ರದ್ದು ಮಾಡ್ಬೇಕು,
ಅವೇರ್ನೆಸ್ ಮಾಡಲೇಬೇಕು ಸರ್ ಅದು.
ಅದಕ್ಕೆ ಏನು ಮಾಡ್ತೀನಿ ನಾನು ಈಗ ಫಸ್ಟ್ ಇದ್ರದ್ದು ಇದನ್ನ ತೊಗೊಳ್ತೀನಿ ಸ್ಯಾಂಪಲ್ನ, ಚಿಕನ್ ಕಬಾಬದ್ದು ಸ್ಯಾಂಪಲ್ ತೊಗೊಂಡು ಲ್ಯಾಬ್ರೋಟ್ರಿ ಕಳ್ಸೋಣ.
ಅದು ಮಾಡ್ಬೇಕು. ಹ್ಞೂ ಹಾಂ ಹಾಂ ಓಕೆ.
ಅದ್ರಲ್ಲಿ ಏನಾರು ಕಂಡು ಬಂದರೆ ಇವ್ರ ಮೇಲೆ ಆ್ಯಕ್ಷನ್, ಲೀಗಲಿ ಆ್ಯಕ್ಷನ್ ಮಾಡ್ಸೋಣ.
ಹ್ಞೂ
ಇಲ್ಲ ಅಷ್ಟಕ್ಕೂ ತಿದ್ಕೊಳ್ಳಿಲ್ಲ ಅಂದರೆ ಅವ್ರದ್ದೊಂದು ಯೂನಿಯನ್ ಇದೆ ಸರ್ ಇಲ್ಲಿ, ಅವ್ರಿಗೊಂದು ಮಾಹಿತಿ ಕೊಡ್ತೀನಿ, ಮುಂದಿಂದ ಅವ್ರದ್ದು ನಾನು ಮತ್ತೆ ಲೀಗಲಿ ಆ್ಯಕ್ಷನ್ ಮತ್ತೆ ಬೇರೆ ಮಾಡ್ತೀನಿ.
ಹ್ಞೂ.
ಓಕೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಉದಯ್ ಮುದ್ದೇಬಿಹಾಳ ಅಂತ.
Sir, designation?
ಅದು ಆಹಾರ ಸುರಕ್ಷತಾ ಅಧಿಕಾರಿ.
ಆಹಾರ ಸುರಕ್ಷತಾ ಅಧಿಕಾರಿ.
ಹೌದು. ಕೂಡ್ಲಿಗಿ, ಕೊಟ್ಟೂರು ಮತ್ತು ಹೂವಿನಹಡಗಲಿ ಮೂರು ತಾಲೂಕು ನನಗೆ ಇದೆ ಸರ್. ಸ- ನಾಳೆ ಅದು ಸ್ವಲ್ಪ ಯಾರಾದ್ರೂ ಒಂದು ಇದರಲ್ಲಿ ಸ್ವಲ್ಪ ಹೆಚ್ಚು ಹೆಚ್ಚು ಇದು ಮಾಡ್ರಿ ಸರ್, ಯಾಕಂದ್ರೆ ವಿಲೇಜ್ ಲೆವೆಲಲ್ಲಿ ರೀಚ್ ಆಗಲಿ ಅಂತ ಅಷ್ಟೇ ಅಷ್ಟೇ ನಮ್ಮ ಉದ್ದೇಶ.
ರೀಚ್ ಆಗಲಿ ಅದೇ.
ಮಾಡೋಣ ಬಿಡಿ.
ಹಾಂ.